ಸರ್ ನಿಮ್ಮ ಹೆಸರು ಹೇಳಿ?
ಉಮೇಶ್ ಅಂದ್ಬಿಟ್ಟು. ಉಮೇಶ್.
ಉಮೇಶ್ ಸರ್, ಯಾವ ಜಾತ್ರೆ ಇದು?
ಇದು ಕಬ್ಬಾಳಮ್ಮನ ಜಾತ್ರೆ.
ಕಬ್ಬಾಳಮ್ಮನ ಜಾತ್ರೆ. ಸಾತ್ನೂರಿಂದ ಒಂದು ಆರು ಕಿಲೋಮೀಟ್ರ್ ಆಗುತ್ತೆ, ಐದಾರು ಕಿಲೋಮೀಟ್ರ್ ಆಗುತ್ತೆ.
ಹಾಂ, ನಾಲ್ಕು ಐದಾರು ಕಿಲೋಮೀಟ್ರ್ ಆಗುತ್ತೆ.
ಸರ್, ಇನ್ನು ಇವತ್ತಿಂದ ಶುರು ಆಗುತ್ತಾ?
ಇಲ್ಲ, ಮೂರನೇ ತಾರೀಕು, ನಿನ್ನೆಯಿಂದ ಎರಡನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ.
ಹಾಂ, ಇವತ್ತು ಭಾನುವಾರ ಮಾರ್ಚ್ ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಇವತ್ತಿಂದ ಜೋ ಜಾತ್ರೆ ಕಮ್ಮಿ.
ನೀವು ನಿನ್ನೆ ಬಂದ್ರಾ?
ಹಾಂ, ನಾವು ನಿನ್ನೆ ಪ್ರತಿ ವರ್ಷವೂ ಮಾಡ್ತೀವಿ.
ಪ್ರತಿ ವರ್ಷ ಕಬ್ಬಾಳಮ್ಮಗೆ ಬರ್ತೀರಾ? ಯಾವ ಊರು ನಿಮ್ಮದು?
ನಮ್ಮದು ಇಲ್ಲಿ ಯಲಗೂರು ಹತ್ರ ದೊಡ್ಡಲ್ಚ್ಕೆರೆ.
ಯಲಗೂರು ಹತ್ರ. ಹಾಂ ಹಾಂ. ಎಷ್ಟೆಲ್ಲ ಸರ್?
ಎರಡೆರಡು ಅಲ್ಗಿದೆ.
ಏನು ಹೇಳ್ತೀರಾ ವ್ಯಾಪಾರ?
ಈಗ ಒಂದು ಎಂಬತ್ತು ಹೇಳ್ತಾ ಇದ್ದೀವಿ.
ಒಂದು ಎಂಬತ್ತು. ತೊಗೊಂಡಿದ್ದೆಲ್ಲಿ?
ತಗೊಂಡದ್ದು ಮಳವಳ್ಳಿ ಹತ್ರ.
ಮಳವಳ್ಳಿ ಹತ್ರ. ಎಷ್ಟು ದಿನ ತೊಗೊಂಡು?
ತಗೊಂಡು ಎರಡು ತಿಂಗಳಾಯ್ತು.
ಎರಡು ತಿಂಗಳಾಯಿತು. ಯಾವ ಯಾವ ಜಾತ್ರೆ ಮಾಡ್ತೀರಾ?
ನಾವು ಮುಡ್ತರ ಮಾಡಿದ್ದೀವಿ ಈಗ.
ಓ, ಮನೆ ಮುಡುಕ್ತಾರಲ್ಲಿದ್ರಾ?
ಮುಡ್ತರನೂ ಮಾಡಿದ್ದೀವಿ.
ಹಾಂ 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 ಹಾಂ.
ಈ ಕಬ್ಬಾಳಮ್ಮಂದು
ಇದು ಕೆಂಗಲ್ಲು?
ಕೆಂಗಲ್ಗೆ
ಕೆಂಗಲ್ ಹೋಗಿಲ್ಲ. ಹಾಂ ಹಾಂ. ಇದು ಎರಡನೇ ಜಾತ್ರೆ ನಿಮ್ಮದು.
ಇದೆ.
ಸರ್, ಕೈ ತಿಂಡಿ ಏನು ಕೊಡ್ತೀರಾ?
ಕೈ ತಿಂಡಿ ಚಕ್ಕೆ ಬೂಸ ಪ್ರತಿಯೊಂದು ತಿಂಡಿನೂ ಕೊಡ್ತೀವಿ.
ಹಾಂ ಹಾಂ ಹಾಂ
ಹಾಲು, ಚಕ್ಕೆ ಬೂಸ, ಬೆಣ್ಣೆ.
ಹಾಂ ಹಾಂ. ಇದೇನು ದೊಡ್ಡ ಜಾತ್ರೆನಾ ಮೀಡಿಯಮ್ಮ ಇದು?
ಇದು ಪರವಾಗಿಲ್ಲ ಸುಮಾರಾಗೆ.
ಈಗ ಒಂದು ನಾಲ್ಕೈದು ವರ್ಷದಿಂದ ಮುಂಚೆ ನಡೆಯೋದು.
ಮುಂಚೆ ಎಲ್ಲ ನಡೀತಾ ಇತ್ತು, ಮಧ್ಯೆ ಕೊರೋನಾ ಟೈಮಲ್ಲಿ ಒಂದು ಸಲ ಮಾಡಿರಲಿಲ್ಲ.
ಹಾಂ
ಹೋದ ವರ್ಷದಿಂದ ಕಮೆನ್ಸ್ ಆಗಿದೆ ಮತ್ತೆ.
ಹಾಂ ಹಾಂ. ಅಲ್ಲ, ಒಂದು ಎರಡು ವರ್ಷದಿಂದ ಆಗಿರ್ಬೇಕು, ಎರಡು ಮೂರು ವರ್ಷದಿಂದ. ಅಂದರೆ ಸುತ್ತಮುತ್ತಲು ಎಲ್ಲರೂ ರಾಸುಗಳು ಹೊಡ್ಕೊಂಡು ಬರ್ತಾರೆ ಬರ್ತಾರೆ.
ತುಂಬ ಬರುತ್ತೆ.
ನಿನ್ನೆ ಶುರುವಾಗಿದೆ, ಇವತ್ತು ಸಾಯಂಕಾಲ ತುಂಬ ಬರ್ತಾರೆ ಇನ್ನು.
ಹಾಂ, ಇವತ್ತು ಸ್ವಲ್ಪ ಜಾಸ್ತಿ ಆಗುತ್ತೆ ವ್ಯಾಪಾರ ಎಲ್ಲ.
ಹಾಂ, ಮೆರವಣಿಗೆ ಎಲ್ಲ ಇದೆ ಅಂತ ಹೇಳಿದ್ರು.
ಇವತ್ತಿಂದ ಕಮೆನ್ಸ್ ವ್ಯಾಪಾರ ಗೀಪಾರ ಎಲ್ಲ ಇವತ್ತಿಂದ.
ಹಾಂ, ತಿರ್ಗಿ ಕಮಿಟಿನೂ ಇರುತ್ತಾ?
ಹೇಳಿ.
ಕಮಿಟಿ ಇರುತ್ತಾ?
ಹಾಂ, ಕಮಿಟಿ ಇದೆ, ಕಬ್ಬಾಳಮ್ಮನ ಕಮಿಟಿ ಏನೋ ಇದೆಯಂತೆ ಈ ಸಾರಿ.
ಹಾಂ ಹಾಂ.
ಎಲ್ಲ ಪ್ರೈಜ್ ಎಲ್ಲ ಮಾಡಿದಾರಂತೆ.
ಅದೇ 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 ಮಂಗಳವಾರ ಇದೆ ಅಂತ ಏನೋ ಹೇಳ್ತಾಯಿದ್ರು.
ಹಾಂ, ಮಂಗಳವಾರ ಪ್ರೈಜ್ ಎಲ್ಲ ಮಾಡಿದಾರಂತೆ ಈ ಸಾರಿ.
ಹಾಂ ಹಾಂ. ಸರ್, ನೀವು ಚೆನ್ನಾಗಿ ಕೆಲಸ ಮಾಡಿದ್ದೀರಾ.
ಹಾಂ, ಕೆಲಸ ಎಲ್ಲ ಮಾಡಿದ್ವಿ.
ನೀವೇನು ಫಲ ಕೊಡ್ಸಲ್ಲ, ಇವಕ್ಕೆ ಏನಿದ್ರು ಕೆಲಸ ಅಷ್ಟೇ.
ಏನಿಲ್ಲ, ಸೋಕಿಗ ಕೆಲಸ.
ಹಾಂ, ಶೋಕಿ ಕೆಲಸ ಅಂದರೆ ರೇಷ್ಮೆ.
ಹಾಂ, ನಮ್ಮದೆಲ್ಲ ರೇಷ್ಮೆ.
ಈ ಸಾತ್ನೂರು ಹೋಬಳಿಯಲ್ಲೆಲ್ಲ ಬರೀ ರೇಷ್ಮೆನಲ್ಲ ಜಾಸ್ತಿ?
ಸಾತ್ನೂರು ಮಳವಳ್ಳಿ ತಾಲೂಕು ಓವರಾಲ್ ಎಲ್ಲ ಬರೀ ರೇಷ್ಮೆನೆ ಹೆಚ್ಚಿ ಹೆಚ್ಚಾಗೆ.
ರೇಷ್ಮೆನಾ? ಹಾಂ ಹಾಂ. ಅಂದರೆ ಇವೆಲ್ಲ ಹುಟ್ಟಿರೋದು ಇಲ್ಲೇ ಕನಕಪುರ ಸುತ್ತಮುತ್ತಲೇನಾ ಇವು?
ಹಾಂ, ಕನಕಪುರ.
ಮಾಗಡಿ ಕರುಗಳೇನಲ್ಲ ಇವು?
ಮಾಗಡಿ ಏನಿಲ್ಲ.
ಅಂದರೆ ಈ ಕಡೆ ಚೆನ್ನಾಗಿ ಹುಡ್ತಾವೆ ಕರುಗಳು.
ಹಾಂ, ಚೆನ್ನಾಗಿದೆ.
ಮಾಗಡಿ, ಸಾರಿ, ಕನಕಪುರ ಸಾತ್ನೂರು ಪಕ್ಕ ದೊಡ್ಡ ಮಳವಳ್ಳಿಯಲ್ಲಿ ಹುಡ್ತಾವ?
ಸಾತ್ನೂರು ಸೈಡಲ್ಲೆಲ್ಲ ಮತ್ತು ಮಳವಳ್ಳಿ ಸೈಡೆಲ್ಲ ಪರವಾಗಿಲ್ಲ ಕಡೆ. ಹಾಂ, ಈಗೆಲ್ಲ ಒಳ್ಳೊಳ್ಳೆ ಹೋರಿಗಳೆಲ್ಲ ಮಡಿಕೊಂಡು ಮಳವಳ್ಳಿ ಸೈಡು ಚೆನ್ನಾಗಿ ಮಾಡಿದ್ದಾರೆ.
ಹೌದಾ?
ಅಲ್ಲ, ಕೋಡಹಳ್ಳಿ ಈ ಕಡೆ ದೊಡ್ಡ ದೊಡ್ಡಹಳ್ಳಿ ಆ ಕಡೆ ಎಲ್ಲ ಚೆನ್ನಾಗಿ ಹುಡ್ತವೆ.
ಹಾಂ, ಎಲ್ಲ ಸೈಡು ಪರವಾಗಿಲ್ಲ. ಹಳ್ಳಿಕಾರೆಲ್ಲ ಈಗ ಇದು ಮಾಡ್ಕೊಂಡಿದ್ದಾರೆ. ಈಗ ಎಲ್ಲ ಕಡೆನೂ ಹಳ್ಳಿಕಾರ್ಗೆ ಬೆಲೆ ಜಾಸ್ತಿ ಇದೆ ಈಗ.
ಹಾಂ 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 ಹಾಂ
ಹಾಗಾಗಿ ಎಲ್ಲ ಕಡೆ ಹೋರಿಗಳು ಅಂತ ಇದು ಮಾಡ್ಕೊಂಡಿದ್ದಾರೆ, ಏನು ತೊಂದರೆ ಇಲ್ಲ.
ಹಾಂ ಹಾಂ. ಅದೇ ನಿಮಗೆ ಅಂದರೆ ರಾಕಿ ಅವ್ರದ್ದು ಇದೆಯಲ್ಲ ಡಿ ಎಲ್ ಹಳ್ಳಿಯಲ್ಲಿ ಹೋರಿ?
ಹಾಂ, ನಾವೇನು ತಗೊಂಡು ಬಂದಿರೋದು ನಾವು, ಮನೇಲೇನು ಇದು ಮಾಡಿಲ್ಲ.
ಹಾಂ ಹಾಂ ಹಾಂ. ಅಲ್ಲ, ಹೋರಿ ಏನು ಕೊಡ್ಸಲ್ಲ ನೀವು?
ಹಾಂ, ನಾವೇ ನೋಡಿ
ಅದು ಕರು ಏನು ಹಾಕ್ಸಲ್ಲ, ಸುಮ್ಮನೆ ಕೆಲಸಕ್ಕೆ ಅಷ್ಟೇ.
ಹಾಗೆ ಕೆಲಸಕ್ಕೆ ಮತ್ತು ಮೈಸೋಕಿಗೆ ನಾವು
ಹಾಂ ಹಾಂ. ಹೋರಿಗಳು ಕಟ್ಟಲ್ಲ.
ಹೋರಿಗಳು.
ಆಯ್ತು ಸರ್, ಧನ್ಯವಾದಗಳು ಸರ್ ನಿಮ್ಮ ಮಾಹಿತಿಗೆ.
Thank you.